ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ 40 ವರ್ಷಗಳಿಂದ ನಿಜಶರಣ ಅಂಬಿಗರ ಚೌಡಯ್ಯನವರ ಜಾತ್ರಾ ಮಹೋತ್ಸವ ನಡೀತಾ ಇದ್ದು, ಇದು ಒಳ್ಳೆ ಬೆಳವಣಿಗೆ. ಆದರೆ ಏನದಂದರೆ ಆ ಜಾತ್ರೆ ಅಚ್ಚುಕಟ್ಟಾಗಿ ನಡಿಬೇಕಾದ್ರೆ ಇವತ್ತು ಕೋಲಿ ಸಮಾಜದ ಜನಜಾಗೃತಿ ಸಭೆಯಲ್ಲಿ ಅಂಬಿಗರ ಚೌಡಯ್ಯನವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ರಚನೆ ಮಾಡಲು ನಿರ್ಧಾರ ತೆಗೆದುಕೊಂಡಿದ್ದೀವಿ. ಇವತ್ತು ಮುಂದಿನ ದಿವಸದಲ್ಲಿ ಆ ಜಾತ್ರೆ ಅಚ್ಚುಕಟ್ಟಾಗಿ ನಡಿಬೇಕು ಮತ್ತು ಯಾವುದೇ ಕಾರ್ಯಕ್ರಮ ನಡೆದರೂ ಕೂಡ ಆ ದೇವಸ್ಥಾನದ ನೇತೃತ್ವದಲ್ಲಿ ನಡೀತಕ್ಕಂಥ ಕೆಲಸಕ್ಕಾಗಲಿ ಇವತ್ತೇನಾದಂದ್ರೆ ಒಂದು ಅತಿ ಶೀಘ್ರದಲ್ಲೇ ನಿಜಶರಣ ಅಂಬಿಗರ ಚೌಡಯ್ಯನವರ ಜೀರ್ಣೋದ್ಧಾರ ಸಮಿತಿ ರಚನೆ ಮಾಡೋದ್ರ ಜೊತೆಗೆ ಮುಂದಿನ ದಿವಸದಲ್ಲಿ ಏನದಂದ್ರೆ ಆ ಜಾತ್ರೆಯ ಮಹೋತ್ಸವ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮ ಆದರೂ ಅದರ ನೇತೃತ್ವದಲ್ಲಿ ನಡೀತಕ್ಕಂಥ ಕೆಲಸಕ್ಕೆ ಇವತ್ತೇನದ ಅಂಬಿಗರ ಚೌಡಯ್ಯನದ ವಡಗೇರಿ ತಾಲೂಕಿನ ಹಿರೇತುಮಕೂರಿನಲ್ಲಿ ಅಂಬಿಗರ ಚೌಡಯ್ಯನ ದೇವಸ್ಥಾನ ಬೃಹತ್ ಆಕಾರದ ದೇವಸ್ಥಾನ ನಿರ್ಮಾಣ ಆಗಿದ್ದು, ಇವತ್ತು ಇರ್ತಕ್ಕಂಥದ್ದು ಈ ಜಾತ್ರೆ ಒಂದನ್ನು ಕೂಡ ಈ ಭಾಗದಲ್ಲಿ ಏನದ ನಿರಂತರವಾಗಿ ನಡೀತಕ್ಕಂಥ ವ್ಯವಸ್ಥೆ ಆಗ್ಬೇಕಾಗ್ಯದ. ಹಂಗಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡೋದಕ್ಕೆ ಆ ಗ್ರಾಮದಲ್ಲಿರ್ತಕ್ಕಂಥ ಪ್ರಮುಖರೆಲ್ಲರೂ ಸೇರಿ ಇವತ್ತು ಕೋಲಿ ಸಮಾಜ ಜನಜಾಗೃತಿ ಅಭಿಯಾನದಲ್ಲಿ ಈ ಸಮಿತಿ ನಿರ್ಧಾರಕ್ಕೆ ಒಂದು ವಾರದೊಳಗೆ ಸಮಿತಿಯನ್ನು ರಚನೆ ಮಾಡಿ ಮುಂದಿನ ದಿವಸದಲ್ಲಿ ಏನದ ಅಚ್ಚುಕಟ್ಟಾಗಿ ಆ ಜಾತ್ರಾ ಮಹೋತ್ಸವದ ಜೊತೆಗೆ ವಿವಿಧ ಕಾರ್ಯಕ್ರಮಗಳನ್ನು ಆ ದೇವಸ್ಥಾನ ಆವರಣದಲ್ಲಿ ನಡಿಬೇಕು. ಆ ದೇವಸ್ಥಾನ ಬೆಳೆಸ್ತಕ್ಕಂಥದ್ದು, ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ನಮ್ಮ ಪ್ರತಿಯೊಬ್ಬರದ ಕರ್ತವ್ಯ ಆಗಿದ್ದು, ನಾವೆಲ್ಲರೂ ಆ ಸಮಿತಿಯಾಗೆ ಎಲ್ಲರೂ ಹಿರಿಯರು, ಯುವಕರು ಎಲ್ಲರೂ ಸೇರಿ ಕೈ ಜೋಡಿಸಿ ನಾವು ಕೆಲಸ ಮಾಡಿದ್ದೆ ಆದರೆ ಆ ಯಶಸ್ವಿಗಳು ಆಗುವಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮುಂದಿನ ದಿವಸದಲ್ಲಿ ಆ ಜಾತ್ರೆಯನ್ನು ಇಡೀ ರಾಜ್ಯ ಮಟ್ಟದಲ್ಲಿ ಒಯ್ದು ಆ ಮುಂದೆ ಆ ದೇವಸ್ಥಾನ ಇನ್ನೂ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಸಾಕಷ್ಟು ಶ್ರಮವಹಿಸ್ತಕ್ಕಂಥ ಕೆಲಸಕ್ಕೆ ಆ ಸಮಿತಿಗೆ ನಾವು ಕೈ ಜೋಡಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ವಿಶೇಷವಾಗಿ ನಮಗೆ ಗೊತ್ತಿರೋ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು, ಇನ್ನೊಂದು ಕಡೆ ಆಗಿರ್ಬೋದು, ಸುಮಾರು ವರ್ಷಗಳ ಹಿಂದೆ ಸಮಾಜದಲ್ಲಿ ಹಿರಿಯರು ನಾವು ಈಗ ಮೊನ್ನೆ ಮೊನ್ನೆ ಓಡಾಡ್ಕಂತ ಮಾಡ್ಕೊಂತ ಯಾವಾಗ ಅಂದ್ರೆ ಏರು ಸಾಲು ಇವ್ರಿಂದ 14-15 ವರ್ಷದಿಂದ ನಾವು ಓಡಾಡ್ತಾ ಇದ್ವಿ. ಅದಕ್ಕಿಂತ ಮುಂಚೆನೇ ನೀವು ಏನದ ಇಲ್ಲಿ ಕಟ್ಟಿಗೆ ಇದರ ತೇರ್ನೆ ಎತ್ತಿನ ಗಾಡಿಯಲ್ಲಿ ತೇರ್ ಮಾಡಿ ರಥೋತ್ಸವ ಮಾಡ್ಕೊಂತ ಬರೋದು. ಇವತ್ತು ಪ್ರತಿಯೊಂದು ಯಾವುದೇ ಮಠದಾಗಲಿ ಹುಟ್ಟುತ್ತಲೇ ಗುಡಿಯಾಗಿಲ್ಲ. 15 ದಿವಸದಿಂದ ದೇವೇಂದ್ರಪ್ಪ ಮತ್ತು ಅವರೆಲ್ಲ ಸೇರಿ 15 ದಿವಸದಿಂದ ದೇವೇಂದ್ರಪ್ಪ ಮತ್ತು ಅವರೆಲ್ಲ ಸೇರಿ.